ನಮಸ್ತೆ ಸ್ನೇಹಿತರೆ, ನಾವು ನಿಮ್ಮ ಪಣಕ್ನಳ್ಳಿ ರಾಜು, Mandya. ಮಂಡ್ಯ ಜಿಲ್ಲಾ ಆಸ್ಪತ್ರೆ ಹೆರಿಗೆ ವಾರ್ಡ್ ಹತ್ತಿರ ಶ್ರೀಮತಿ ಅರುಣ್ ಕುಮಾರಿ ಮತ್ತು ಮಂಗ ಯೋಗೇಶ್ ರವರು ಮಮತೆಯ ಮಡಿಲು ನೊಂದವರ ತವರು ನಿತ್ಯ ಅನ್ನದಾಸೋಹವನ್ನು ಸುಮಾರು ಐದು ವರ್ಷಗಳಿಂದ ಪ್ರತಿದಿನ ಮೂರು ಟೈಮು ರೋಗಿಗಳಿಗೆ ಮತ್ತು ಅವರಲ್ಲಿರುವ ಸಂಬಂಧಿಕರುಗಳಿಗೆ ಊಟ ನೀಡ್ತಾ ಬರ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅವ್ರನ್ನ ಮಾತಾಡಿಸಿ ಬರೋಣ.
ಐದನೇ ವರ್ಷ ನಡೀತಾ ಇದೆ. ಬೆಳಗ್ಗೆ ಪೊಂಗಲು ಗಂಜಿ, ಮೊದಲೆಲ್ಲ ಇಡ್ಲಿ ಕೊಡ್ತಿದ್ದೋ, ಮಧ್ಯಾಹ್ನ ಅನ್ನ ಸಾಂಬಾರು, ರಾತ್ರಿ ಚಪಾತಿ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಇದು ಕಳೆದ ಐದು ವರ್ಷಗಳಿಂದ ಜನರಿಂದ ಜನರಿಗಾಗಿ, ಏನಂದರೆ ಮನುಕುಲ ಉಳಿಬೇಕು, ಮನುಕುಲ ಬೆಳಿಬೇಕು. ಇವತ್ತು ಅವಿಭಕ್ತ ಕುಟುಂಬಗಳು ನಶಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ವಿಭಕ್ತ ಕುಟುಂಬಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ, ಯಾರು Mandya ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಈ ಸ್ತ್ರೀ ರೋಗ ಮತ್ತು ಪ್ರಸೂತಿ ರೋಗದ ಅಂಗಳಕ್ಕೆ ಹತ್ತು ಹಲವು ಕನಸುಗಳನ್ನ ಹೊತ್ತು ತಮ್ಮ ಬದುಕನ್ನು ಅಥವಾ ಬದುಕಿನ ಕೂಸನ್ನು ಏರ್ಲಿಕ್ಕೆ ಬರ್ತಕ್ಕಂಥ ಆ ಜನಗಳಿಗಾಗಲಿ ಅಥವಾ ಮಹಿಳೆಯರ ಆರೋಗ್ಯ, ಈ ಸಮುದಾಯದ ಆರೋಗ್ಯ ಅಂತೇಳಿ ಮನಸ್ಸಲ್ಲಿ ಇಟ್ಕೊಂಡು ಮಹಿಳೆಯರಿಗೆ ಒಂದು ಸುಸ ಸುರಕ್ಷಿತವಾದಂಥ ಸುಶಿಕ್ಷಿತವಾದಂಥ ಆಹಾರವನ್ನು ಕೊಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯೊಂದಿಗೆ ಮಮತೆಯ ಮಡಿಲು ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ದಾಸೋಹವನ್ನು ನೆರವೇರಿಸ್ತಾ ಬಂದಿದೆ. ಇದು ಜನರ ಸಹಭಾಗಿತ್ವದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಆ ಒಂದು ಉದ್ದೇಶನ ಇಟ್ಕೊಂಡು ಜನರ ಹೊಣೆಗಾರಿಕೆ ಹೆಚ್ಚಾಗಬೇಕು, ಒಂದು ಸಮಷ್ಟಿ ಪ್ರಜ್ಞೆಯಿಂದ ಸೇವಾ ಮನೋಭಾವ ಬೆಳಿಬೇಕು. ಇವತ್ತು ನಮ್ಮ ಪೂರ್ವಿಕರು ಹರಕೆ ಹೊತ್ಕೊಂಡು ಅಥವಾ ಹಬ್ಬ ಹರಿದಿನಗಳಲ್ಲಿ, ಜಾತ್ರೆ ಉತ್ಸವಗಳಲ್ಲಿ ಒಂದು ಮನರಂಜನೆಗೋಸ್ಕರ ಅಥವಾ ಸಂತೋಷಕ್ಕೋಸ್ಕರ ದಾಸೋಹವನ್ನು ಏರ್ಪಡಿಸ್ತಕ್ಕಂಥದ್ದನ್ನು ನೋಡಿದ್ದೀವಿ. ಆದರೆ ಸಂಕುಲ ಬಳಗ ಮನು ಸಂಕುಲ, ಆ ಸಂಕುಲ ಬಳಗ ಇವತ್ತು ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಬೇರೆ ಬೇರೆ ರೀತಿಯ ಸಾಂಕ್ರಾಮಿಕ ರೋಗಗಳು ಉಲ್ಬಣಗೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯ ಆಹಾರ ಪದ್ಧತಿಯನ್ನು ಮತ್ತು ಸಾತ್ವಿಕ ಆಹಾರವನ್ನು ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಮತೆಯ ಮಡಿಲು ಈ ಕಾಯಕವನ್ನು ಪ್ರತಿದಿನ ನೆರವೇರಿಸ್ತಾ ಬಂದಿದೆ. ಇದಕ್ಕೆ ಅಗತ್ಯ ಸಹಕಾರವನ್ನು ಜನರು ನೀಡ್ತಿದ್ದಾರೆ. ಆ ಜನರಿಗೆ ನಾನು ಈ ಮಮತೆಯ ಮಡಿಲು ವತಿಯಿಂದ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನನ್ನ ಹೆಸರು ಕಾವ್ಯಶ್ರೀ ಅಂತ. ನಾನು ಕೆ ಎಮ್ ದೊಡ್ಡಿ. ಇಲ್ಲೇ ನಮ್ಮ ತಾಯಿನ ಅಡ್ಮಿಟ್ ಮಾಡಿದ್ದೀವಿ. ಬೆಳಿಗ್ಗೆ ಗಂಜಿ ಕೊಡ್ತಾರೆ, ಮತ್ತು ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆ ಕೂಡ ನಮಗೆ ರಾತ್ರಿ ಊಟ ಕೂಡ ಸೌಲಭ್ಯ ಸೌಲಭ್ಯ ಇರುತ್ತೆ. ಊಟ ಮನೆ ಊಟದ ಥರನೇ ಹೈಜಿನಿಕ್ ಆಗಿರುತ್ತೆ. ಇದರಿಂದ ಇಲ್ಲಿ ಬಾಣಂತಿಯರಿಗೆ ಆಗಲಿ, ಗರ್ಭಕೋಶದಿಂದ ತಾಯಂದ್ರಿಗೆ ಆಗಿರಲಿ, ಅಡ್ಮಿಟ್ ಆಗಿರೋರಿಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಿದೆ. ಎಲ್ಲರ ಕಡೆಯಿಂದನೂ ತುಂಬ ದೊಡ್ಡ ಥ್ಯಾಂಕ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಮತೆಯ ಮಡಿಲು ಯಾರಾದರೂ ಕೆಲವೊಬ್ರಿಗೆ ಅಮ್ಮನ ಮಮತೆ ಸಿಕ್ಕಿಲ್ಲ ಅಂತಂದರೆ ಈ ಮಮತೆಯ ಮಡಿಲು ಅನ್ನೋ ಇದರಿಂದ ಅದು ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಾವು ಬೆಸ್ಗರಳ್ಳಿಯವರು. ಊಟ ವ್ಯವಸ್ಥೆ ಬೆಳಗ್ಗೆ ಟೈಮ್ ಪೊಂಗಲ್ ಕೊಡ್ತಾರೆ, ಗಂಜಿ ಕೊಡ್ತಾರೆ ಪೇಷಂಟ್ಗಳಿಗೆ. ಆಮೇಲೆ ಮಧ್ಯಾಹ್ನ ಅನ್ನ ಸಾಂಬಾರು ಕೊಡ್ತಾರೆ, ನೈಟಲ್ಲಿ ಚಪಾತಿ ಕೊಡ್ತಾರೆ. ನಾವು ಕೂಲಿ ಕೆಲಸ ಮಾಡೋರು. ಆದರೆ ನಮಗೆ ಹೋಟ್ಲಲ್ಲಿ ತಗೊಂಡ್ರೆ ಒಂದು ಒಂದು ಟೈಮ್ಗೆ ನೂರೈವತ್ತು ರೂಪಾಯಿ ದುಡ್ಡು ಖರ್ಚಾಯ್ತದೆ. ಅದು ಇಲ್ಲಿ ಉಳಿತಾಯ ಆಯ್ತದೆ ಬಡವ್ರಿಗೆ, ನಾವು ಕೂಲಿ ಕೆಲಸ ಮಾಡೋರಿಗೆ. ಚೆನ್ನಾಗಿ ನೋಡ್ಕೋತಾರೆ ಪೇಷಂಟ್ಗಳು. ಒಳಗಡೆ ಡಾಕ್ಟ್ರುಗಳು ಅವರು ಚೆನ್ನಾಗಿ ನೋಡಿ ಟ್ರೀಟ್ಮೆಂಟೆಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೋತಾರೆ ಸರ್.
ದಾನದಲ್ಲಿ ಅನ್ನದಾನ ದೊಡ್ಡದು ಸರ್. ಅದೇನು ಈಗ ಹಸಿವು ಅಂತ ತಾ ಇದು ಮಾಡಿದವ್ರಿಗೆ ನಾವು ಎಷ್ಟು ಇದು ಮಾಡ್ತೀವಿ, ಇದು ಒಂದು ತುತ್ತು ಅನ್ನಕ್ಕೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು ನಮ್ಗೆ ಗೊತ್ತು ಸರ್. ನಾಲ್ಕು ಕೆಲಸ ಮಾಡಿದ್ರೆ ಸಹ ನಮ್ಗೆ ಇವತ್ತು ಅನ್ನ ಕೊಡೋದು, ಇದು ಮಾಡೋದು. ಇವತ್ತು ಏನು ಇಲ್ದೇ ಇಲ್ಲಿ ನಮಗೆ ಸಿಗ್ತಾದೆ ಮೂರು ಟೈಮು.
ನೊಂದವರ ತವರೂರು ಅನ್ ನಿತ್ಯ ಅನ್ನದಾಸೋಹ ಅಂತ ಯೋಗೇಶ್ ಅಣ್ಣವರು ಕಳೆದ ಐದು ವರ್ಷದಿಂದ ಸತತವಾಗಿ ಮಾಡಿದ್ದಾರೆ. ಅವ್ರಿಗೆ ಫಸ್ಟ್ ಧನ್ಯವಾದಗಳು ಸರ್. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ಚಪಾತಿ ಎಲ್ಲ ಕೊಡ್ತೀವಿ. ಬಡವ್ರಿಗೆ, ದೂರ ದೂರಿಂದ ಊರಿಂದ ಬರೋರಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ದುಡ್ಡಿರೋರು ಶ್ರೀಮಂತರು ಹೋಟೆಲ್ ಊಟ ಮಾಡ್ಕೋತಾರೆ, ಪಾಪ ಬಡವರು ಆಗಲ್ಲ. ಒಂದು ಅವರು ಒಂದು ವಾರ ಉಳ್ಕತ್ತು ಅಂದರೆ ಒಂದು ದಿನಕ್ಕೆ ಇನ್ನೂರು ರೂಪಾಯಿ ಅಂದರೆ ಎಷ್ಟಾಯಿತು? ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ದುಡ್ಡಾಯಿತು ಊಟಕ್ಕೆ ಅವ್ರಿಗೆ. ಅದು ಯೋಗೇಶ್ ಅಣ್ಣ ಅಂತ ಸಮಾಜ ಸೇವಕರು ಯಥೇಚ್ಛವಾಗಿ ಬರಬೇಕು, ಯುವಕರು ಬರಬೇಕು, ಎಲ್ಪ್ ಮಾಡಬೇಕು, ಇನ್ನಷ್ಟು ಸಮಾಜ ಸುಧಾರಣೆ ಆಗಬೇಕು. ಆಗಿರುವಂಥವ್ರು ಎಲ್ಪ್ ಮಾಡಿ, ದಯವಿಟ್ಟು ನೊಂದವರು ಬಡವ್ರಿಗೋಸ್ಕರ ಆರ್ಥಿಕವಾಗಿ ಎಲ್ಪ್ ಮಾಡಿ. ಯಂಗ್ಸ್ಟರ್ಸು ಎಲ್ಲ ಬಂದು ದಯವಿಟ್ಟು ಆದಷ್ಟು ಒಳ್ಳೆಯದನ್ನು ಮಾಡಿ, ಆದಷ್ಟು ಯೋಗೇಶ್ ಅಣ್ಣವರು ಸಪೋರ್ಟಿವ್ ಆಗಿ ಮಾಡಿ. ಸಾಧನೆ ಚೆನ್ನಾಗಿದೆ, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಅವ್ರ ಸಾಧನೆ, ಅವರು ಆ ಡೆಡಿಕೇಟು, ಅವ್ರು ಮಾಡುವಂಥ ಕೆಲಸ ಕಾರ್ಯ ಅಷ್ಟಿಷ್ಟಲ್ಲ. ಬಿಡು ಸಮಯದಲ್ಲಿ ನಮಗೆ ನಮ್ಮ ಕೆಲಸಗಳು, ಫ್ಯಾಮಿಲಿಗಳು ಮಾಡೋಕ್ಕೆ ಟೈಮ್ ಇರಲ್ಲ. ಅಂಥದ್ರಲ್ಲಿ ಅವ್ರ ಸಮಾಜ ಸೇವೆಗೆ ಅವ್ರ ಜೀವನ ಮುಡುಪಾಗಿಟ್ಟಿರ್ತಾರೆ ಅಂತಂದರೆ ಅವರು ರಿಯಲಿ ಹ್ಯಾಟ್ಸಪ್ ಅವ್ರಿಗೆ. ಅವ್ರಂಥವ್ರು ಸಿಗೋರು ಕಷ್ಟ. ಆ ಥರದವ್ರು ಎಲ್ಲರೂ ಬರಬೇಕು, ಇರಬೇಕು. ಸಮಾಜ ಸೇವೆಯ ಜೊತೆಗೆ ಫ್ಯಾಮಿಲಿ ಇರ್ಬೇಕು. ಹಂಗಂತ ನಾವು ಬರೀ ನಮ್ಮ ಸ್ವಾರ್ಥನೇ ಹುಡುಕ್ಬಾರ್ದು. ನಾವು ನಾವು ನಮ್ಮ ಜೀವನನ ಸ್ವಲ್ಪ ಪಬ್ಲಿಕ್ಗೆ ಮುಡುಪಾಗಿಡಬೇಕು. ನಮ್ಮ ಜೀವನ ಸಾರ್ಥಕ. ಮನುಷ್ಯ ಹುಟ್ಟಿದ ಮೇಲೆ ಒಂದು ನಾಲ್ಕು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆಯದಾಗಿ ಬದುಕಬೇಕು. ಎಲ್ಲ ಮನುಷ್ಯ ಹುಟ್ಟೋದು ಸಾಯೋದು ಸಹಜ, ಬಟ್ ನಾಲ್ಕು ಜನಕ್ಕೆ ಒಳ್ಳೇದಾಗಿ ಸಾಯೋದು ಒಂದು ಮನುಷ್ಯನ ಒಳ್ಳೆ ಗುಣ. ಹಂಗಾಗಿ ಅದನ್ನ ಖಂಡಿತವಾಗ್ಲೂ ಅವ್ರಿಗೆ ಎಲ್ಪ್ ಮಾಡಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಬಡವ್ರಿಗೆ ಒಳ್ಳೇದಾಗುವಂಥದ್ದು, ಈ ಥರದ ನಿತ್ಯ ಅನ್ನದಾಸೋಹ ಇನ್ನು ಯಥೇಚ್ಛವಾಗಿ ಬೆಳಿಬೇಕು ಅಂತ ನಾವು ಅವ್ರಿಗೆ ಯಾವತ್ತೂ ಯುವಕರು ಕೈ ಜೋಡಿಸ್ಬೇಕು.
ಸ್ನೇಹಿತರೆ, ನಿಮ್ಮ ಕೈಲಾದ ಸಹಾಯವನ್ನು ಅವರು ಕೇಳಿಲ್ಲ, ಆದರೂ ಅಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಐತೆ, ಕರೆ ಮಾಡಿ ನಿಮ್ಮ ಕೈಲಾದಂಥ ಆರ್ಥಿಕ ಸಹಾಯವನ್ನು ಮಾಡಿ ಇಂಥ ಸಮಾಜ ಸೇವೆ ಮಾಡುವಂಥ ವ್ಯಕ್ತಿಗಳನ್ನು ಗೌರವಿಸಬೇಕಾಗಿ ತಮ್ಮಲ್ಲಿ ಮನವಿ.